ಯಾವಾಗ ಅಷ್ಟೇ ಅದು ಬಿಫೋರ್ ಅಷ್ಟೇ ಫಾದರ್ ಅವ್ರು ಯಾವಾಗಲೂ ಅವರ ಎಸ್ ಎಮ್ ಕೃಷ್ಣ ಮೇಲೆ ಒಂದು ಸಪ್ರೇಟ್ ರೆಸ್ಪೆಕ್ಟ್ ಇರೋದು ಯಾವಾಗಲೂ ಐ ಥಿಂಕ್ ಅವ್ರು ಯಾವಾಗಲೂ ಹೇಳೋದಿರ್ತಾರ ಒಂದು ಸೊಫಿಸ್ಟಿಕೇಟೆಡ್ ಸಿ ಎಮ್ ಎಲ್ಲಾಂದರೆ ಒಬ್ಬ ಮನುಷ್ಯ ಸೊಫಿಸ್ಟಿಕೇಟ್ ಆದರೆ ಹೆಂಗಿರ್ಬೇಕಂತ ಎಸ್ ಎಂ ಕೃಷ್ಣ ಶಿಸ್ತು ಅವ್ರು ಮಾಡೋ ಇರ್ಬೋದು ಆಮೇಲೆ ಎಕ್ಸ್ಪೆಷಲಿ ಈ ಕಿಲಿಂಗ್ ವೀರಪ್ಪನವ್ರ ಟೈಮ್ನಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ಇದ್ದಿದ್ದು ಯಾವತ್ತೂ ನಾವು ಮರೆಯೋದ್ರ ಪರ್ಸನಲ್ ನಮಗೂ ಅವ್ರ ಜೊತೆ ಆತ್ಮೀಯತೆ ಇದು ಸನ್ನಿಂದ ಇರ್ಬೋದು ಇಡೀ ಫ್ಯಾಮಿಲಿ ಜೊತೆಲಿ ಎಲ್ಲ ಪ್ರೇಮಾಂಟಿ ಇರ್ಬೋದು ಎಲ್ಲರ ಜೊತೆಲೂ ಒಂದು ಒಂದು ಇತ್ತು ಇವತ್ತು ಖಂಡಿತ ದುಃಖ ಆಗುತ್ತೆ ಯಾಕಂದರೆ ವಯಸ್ಸು ಎಷ್ಟೇ ಆದರೂ ಹೋದ್ರೆ ಲಾಸ್ ಲಾಸ್ ಅಂತ ಲಾಸ್ ಅನ್ನೋದು ಯಾಕಂದರೆ ಇವ್ರು ಹೇಳ್ಬೋದು ನೈಂಟಿ ಟೂ ಇಯರ್ಸ್ ಆಗಿದೆ ಬಟ್ ಆದರೂ ಲೈಫ್ ಫುಲ್ಫಿಲ್ ಆಗಿದ್ರೂ ಒಂದು ಮಂತ್ಸಲ್ಲಿ ಒಂದು ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಎಲ್ಲರಿಗೂ ಲಾಸ್ ಮಾಡೋಕ್ಕೆ ದೇವರು ಶಕ್ತಿ ಕೊಡಲಿ ಅವರ ಫ್ಯಾಮಿಲಿ ನಾವು ಅಂತ ಹೇಳ್ತಾರೆ